ದೊಡ್ಡ ಹೋರಾಟ ಮಾಡ್ತಿದ್ದಾರೆ ಬಿಜೆಪಿ ಅವರು ಮತ್ತು JDS ಅವರು, ಪ್ರತಿಪಕ್ಷಗಳು ಮತ್ತು ಸಾರ್ವಜನಿಕರು, ದಲಿತ ಸಂಘಟನೆಗಳು. SCP TSP ಇದು ಹಣ ಬಿಡುಗಡೆ ಆಗಿಲ್ಲ, ಆ ಹಣವನ್ನು ಬೇರೆದಕ್ಕೆ ಬಳಕೆ ಆಗ್ತಿದೆ ಅಂತ. ಒಬ್ಬ ಮಂತ್ರಿಯಾಗಿ ಅದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೊಡಬೇಕು ಅಥವಾ ಇಲಾಖೆಯ ರಿವ್ಯೂ ಮಾಡಬೇಕು. ನನಗೆ ಆ ಥರದ್ದು ಕಾಣಿಸ್ಲಿಲ್ಲ. ಪ್ರಿಯಾಂಕ ಖರ್ಗೆ ಕೆಲಸ ಮಾಡ್ತಿದ್ದಾರೆ, ಜನರಿಗೂ ಗೊತ್ತಾಗ್ತಾ ಇದೆ.
ಗ್ರಾಮೀಣಾಭಿವೃದ್ಧಿ ಇಲಾಖೆ,
ಗ್ರಾಮೀಣಾಭಿವೃದ್ಧಿ ಮತ್ತು IT ಇರ್ಬೋದು. ಬೃಹತ್ ಕೈಗಾರಿಕೆ ಮಂತ್ರಿ ಕೆಲವೊಂದಷ್ಟು ದೇಶಗಳಿಗೆ ಹೋಗ್ತಿದ್ದಾರೆ, ಇನ್ವೆಸ್ಟ್ಮೆಂಟ್ ತರೋ ನಿಟ್ಟಲ್ಲಿ ಆಕ್ಟಿವ್ನೆಸ್ ಕಾಣ್ತಾ ಇದೆ ಕೆಲವು ಇಲಾಖೆಗಳಲ್ಲಿ. ಈಗ ನೀವು ಹೇಳಿದ್ರಲ್ಲ ಹಾಗೆ ವೆಂಕಟೇಶ್ ಅವರು, ಕೆ ವೆಂಕಟೇಶ್ ಅವರು ಪಶುಸಂಗೋಪನೆ ಸಚಿವರು, ಗೊತ್ತಿಲ್ಲ. ನಾ ಹೇಳಿದ್ನಲ್ಲ ಸುಧಾಕರ್ ಅವರು, ರಹೀಂ ಖಾನ್ ಅವರು ಪೌರಾಡಳಿತ ಸಚಿವರು, ಏನ್ ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಿರಲ್ಲ.
ಅಬಕಾರಿ ಸಚಿವ RB Timmapur,
RB Timmapur ಸುದ್ದಿ ಆಗಿದ್ದೇನಕ್ಕೆ? ಯಾವುದೋ ಒಂದು ಅಕ್ರಮ ಕಾರಣಕ್ಕಾಗಿ ಸುದ್ದಿ ಆದರು. ಆದ್ರೆ ಇಲಾಖೆಯ ಸುಧಾರಣೆ ವಿಷಯದಲ್ಲಿ ಯಾವುದೂ ಇಲ್ಲ. ಹಾಗೆ ಮುನಿಯಪ್ಪ ಅವರನ್ನ ರಾಜೀನಾಮೆ ಪಡ್ಕೊಂಡು ಅವರ ಬದಲಿಗೆ ಅವರ ಮಗಳಿಗೆ ಅವಕಾಶ ಕೊಡುವಂಥದ್ದು RB Timmapur.
RB Timmapur ಹೋಗ್ಬೋದು.
ಈ ರೀತಿಯಾದ ಕೆಲವರು ಹೋಗುವವರ ಪಟ್ಟಿಯಲ್ಲಿದ್ದಾರೆ. ಹಾಗೆ ಸೇರ್ಪಡೆಯಾಗುವವರ ಪಟ್ಟಿಯಲ್ಲಿ PM Narendra Swamy, BK Hariprasad ಅವರು. ಮುಸ್ಲಿಂ ಅಲ್ಲಿ ಯಾರಿಗೆ ಕೊಡ್ತಾರ? ತನ್ವೀರ್ ಸೇಠ್ ಅವ್ರಿಗೆ ಕೊಡ್ತಾರಾ ಅಥವಾ ರಿಜ್ವಾನ್ ಅರ್ಷದ್ ಅವ್ರಿಗೆ ಕೊಡ್ತಾರಾ ಅಥವಾ ಸಲೀಂ ಅಹಮದ್ ಅವ್ರಿಗೆ ಕೊಡ್ತಾರಾ?
ಬಟ್ ರಿಜ್ವಾನ್ ಅರ್ಷದ್ ಒಂದು ಏನಾಗ್ಬಿಡುತ್ತೆ ಅಂದ್ರೆ, ಬೆಂಗಳೂರಿನ ಈಗ ಮಂತ್ರಿ ಸ್ಥಾನ ಈಗ ಆಲ್ರೆಡಿ ಜಾಸ್ತಿ ಆಗ್ಬಿಟ್ಟಿದೆ.
ಇದೆ ಅಲ್ಲ, ಈಗ ಚರ್ಚೆ ಅಲ್ಪಸಂಖ್ಯಾತರಿಂದ ಒಂದು ಕೋಟ ಕೊಡ್ಲೇಬೇಕಾಗತ್ತೆ.
ಹಂಗಾಗಿ ಏನ್ ಮಾಡ್ತಾರೆ ಕಲ್ಲ, ಜಮೀರ್ ಅಹಮದ್ ಇದಾರಲ್ಲ ಬೆಂಗಳೂರಲ್ಲಿ.
ಇದಾರೆ ಅಲ್ಲ, ಆದ್ರೂ ಅವ್ರು ಕಾಂಗ್ರೆಸ್ ಪಕ್ಷ ಅಂದ್ರೆ ಅಲ್ಪಸಂಖ್ಯಾತರ ಪರವಾಗಿ ಸ್ವಲ್ಪ ಜಾಸ್ತಿ ಪ್ರೀತಿನೇ ಇಟ್ಕೊಂಡಿರುವಂತ ಪಕ್ಷ ಅದು. ಆಗ ನೋಡಿದ್ರೆ ಅಪ್ಪಾಜಿ ನಾಡಗೌಡ ಅತ್ಯಂತ ಸುದೀರ್ಘ ಅನುಭವ ಪಡ್ಕೊಂಡಿರೋದು. ಇನ್ನು RV Deshpande ಅಂತವರು. ಇದರ ನಡುವೆ ಕುಂಚಟಿಗ ಒಕ್ಕಲಿಗರಿಗೆ ಸಿಕ್ಕೇ ಇಲ್ಲ ಅಂತ TB Jayachandra ಅವರು ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ರೆಡ್ಡಿ ಒಕ್ಕಲಿಗ ಸಿಕ್ಕಿಲ್ಲ ಅಂತೇಳಿ ಬಸವರಾಜ ರಾಯರೆಡ್ಡಿ ಅವರು ಇಟ್ಕೊಂಡಿದ್ದಾರೆ. ಈ ರೀತಿ ಎಲ್ಲ ಜಾತಿಗಳ ಕಾರ್ಡನ್ನ ಪ್ಲೇ ಮಾಡ್ತಿದ್ದಾರೆ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ political.com ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ನವೆಂಬರ್ ಹತ್ರ ಬರ್ತಿದೆ, ಹಾಗಾಗಿ ಅಧಿಕಾರ ಹಸ್ತಾಂತರದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅದಕ್ಕಿಂತ ಜಾಸ್ತಿ ಸಂಪುಟದ ಪುನರಚನೆ ಆಗಬಹುದು ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಸಂಪುಟದ ಪುನರಚನೆಯ ವಿಷಯ ಚರ್ಚೆ ಆಗ್ತಿದೆ ಅಂದಾಗ ಯಾರು ಒಳಗಡೆ ಬರ್ತಾರೆ, ಯಾರು ಹೊರಗೆ ಹೋಗ್ತಾರೆ ಅನ್ನುವಂಥದ್ದು ಸಹಜವಾಗಿ ಚರ್ಚೆ ಆಗುತ್ತೆ. ಇದೆಲ್ಲದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ನಟರಾಜ್ ಅವರಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ನಟರಾಜ್ ಅವ್ರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ನಟರಾಜ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Dharanesh.
ಈಗ ಕ್ಯಾಬಿನೆಟ್ ಬಗ್ಗೆ ಅಫ್ಕೋರ್ಸ್ ಏನು ಅಧಿಕಾರ ಹಸ್ತಾಂತರದ ಬಗ್ಗೆನೂ ಭಾಳ ಚರ್ಚೆ ಆಗ್ತಿದೆ, ಅದು ಆಮೇಲೆ ಮಾತಾಡೋಣ. ಮೊದಲಿಗೆ ಈ ಕ್ಯಾಬಿನೆಟ್ ಬಗ್ಗೆ ತುಂಬ ಚರ್ಚೆ ಆಗ್ತಾ ಇದೆ. ಏನಂದರೆ, ಈಗ ದಸರಾ ಕಳ್ಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗ್ತಾರೆ, ರಾಹುಲ್ ಗಾಂಧಿ ಅವರು ಭೇಟಿ ಮಾಡ್ತಾರೆ. ಭೇಟಿ ಸಂದರ್ಭದಲ್ಲಿ ಸಂಪುಟದ ಪುನರಚನೆ ಪ್ರಸ್ತಾಪವನ್ನು ಇಡ್ತಾರೆ. ರಾಹುಲ್ ಗಾಂಧಿ ಗೋಎಡ್ ಅಂದರೆ ಸಂಪುಟದ ಪುನರಚನೆ ಆಗೇ ಬಿಡುತ್ತೆ ಅಂತ ಸುಮ್ಮನೆ ಅಲ್ಲಿ ಪೊಲಿಟಿಕಲ್ ಕಾರಿಡಾರ್ಗಳಲ್ಲಿ ಚರ್ಚೆ ಆಗ್ತಿದೆ.
ನಿಮ್ಗೆ ಅನ್ಸುತ್ತೆ, ಏನು ಡೆವಲಪ್ಮೆಂಟ್ ನಡೀತಾ ಇದೆ?
ನಿಜ, ಸಂಪುಟ ವಿಸ್ತರಣೆ ಆಗಬೇಕಾದ್ರೆ ರಾಹುಲ್ ಗಾಂಧಿ ಅವರ ಗ್ರೀನ್ ಸಿಗ್ನಲ್ ಬೇಕು. ರಾಹುಲ್ ಗಾಂಧಿ ಗೋ ಹೆಡ್ ಅಂದ್ರೆ ಮಾತ್ರನೇ ಆಗುವಂಥದ್ದು, ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಹಾಗಾಗಿ ರಾಹುಲ್ ಗಾಂಧಿ ಹೇಳಿದ್ರೆ ಆಗುತ್ತೆ, ಆಗಲ್ಲ ಅಂತಂದ್ರೆ ಬೇಕಿಲ್ಲ ಅಂತ ಹೇಳಿದ್ರೆ ಇಲ್ಲ. ಅಂದರೆ ಹೈಕಮಾಂಡ್, ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಸಂಸ್ಕೃತಿ ಇರುವಂಥ ಪಕ್ಷ, ಹಾಗಾಗಿ ಹೈಕಮಾಂಡ್ ಏನು ಹೇಳುತ್ತೋ ಅದನ್ನು ಕೇಳಬೇಕಾಗಿರುವಂಥ ಒಂದು ಪರಿಸ್ಥಿತಿ ಇದೆ. ಇದಕ್ಕೆ ಈ ಚರ್ಚೆ ಯಾಕೆ ಬಂತು ಅಂದರೆ, ಕಳೆದ ವಾರ ಸಲೀಂ ಅಹಮದ್ ಅವರು ದೆಹಲಿಗೆ ಹೋಗಿ ಸಂಪುಟ ವಿಸ್ತರಣೆ ಆಗುತ್ತೆ ಅಥವಾ ಪುನರಚನೆ ಆಗುತ್ತೆ, ನಾನು ಈ ಬಾರಿ ಮಂತ್ರಿ ಆಗೇ ಆಗ್ತೀನಿ ಅಂತ ಒಂದು ಮಾತನ್ನು ಹೇಳಿದ್ರು. ಅದಾಗಿ 4 ದಿನಕ್ಕೆ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಮಾತಾಡ್ತಾ, ಯಾವುದೇ ಕ್ಷಣದಲ್ಲಿ ಬೇಕಾದರೂ ಮಂತ್ರಿ ಮಂಡಲ ವಿಸ್ತರಣೆ ಆಗ್ಬೋದು, ನಿಶ್ಚಿತ ಅದು. ಅಂದರೆ ಈ ಹಿಂದೆ ಕೂಡ ಮಂತ್ರಿಮಂಡಲ ಪುನರಚನೆ ಅಥವಾ ವಿಸ್ತರಣೆ ಬಗ್ಗೆ ಚರ್ಚೆಗಳು ನಡೀತಾ ಇತ್ತು, ಮಾತುಕತೆ ಕೇಳಿ ಬರ್ತಾ ಇತ್ತು. ಯಾಕಂದ್ರೆ 2 ಹುದ್ದೆಗಳು ಖಾಲಿ ಇತ್ತು. ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮದ ಆರೋಪದಲ್ಲಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟರು, ಮತ್ತೆ ಪಕ್ಷದ ವಿರುದ್ಧ ಹೇಳಿಕೆಯನ್ನ ಕೊಟ್ಟರು ಅನ್ನುವ ಕಾರಣಕ್ಕಾಗಿ ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡಿದ್ರು. ಹಾಗಾಗಿ 2 ಹುದ್ದೆಗಳು ಖಾಲಿ ಇತ್ತು. ಆ 2 ಹುದ್ದೆಗಳನ್ನ ಭರ್ತಿ ಮಾಡ್ತಾರೆ ಅನ್ನುವಂಥ ಚರ್ಚೆ ಇತ್ತು. ಇದರ ನಡುವೆ ಆಡಳಿತ ಯಂತ್ರಕ್ಕೆ ಚುರುಕು ಕೊಡಬೇಕಾಗತ್ತೆ, ಕಾಂಗ್ರೆಸ್ಗೆ ಒಂದು ಹೊಸ ಸರ್ಕಾರಕ್ಕೆ ಒಂದು ಹೊಸ ವರ್ಚಸ್ಸನ್ನ ತಂದು ಕೊಡಬೇಕು. ಈಗಿರುವಂತಹ ಒಂದು ವ್ಯವಸ್ಥೆಯಲ್ಲಿ ಹಲವಾರು ಲೋಪದೋಷಗಳಿದ್ದಾವೆ, ಕೆಲವು ಮಂತ್ರಿಗಳು ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತಿಲ್ಲ. ಹಾಗಾಗಿ ಅನುಭವಿಗಳು, ಯುವಮುಖ ಮತ್ತೆ ಉತ್ಸಾಹಿಗಳಿಗೆ ಅವಕಾಶ ಕೊಡಬೇಕು ಅನ್ನುವಂಥ ಒಂದು ಆಗ್ರಹ ಕೇಳಿ ಬರ್ತಾ ಇತ್ತು. ಆ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೌದು, ನಾವು ಸರ್ಕಾರಕ್ಕೆ 2.5 ವರ್ಷ ಆದ ನಂತರದಲ್ಲಿ ಚರ್ಚೆ ಮಾಡೋಣ ಅನ್ನುವಂಥ ಮಾತನ್ನ ಹೇಳಿದ್ರು. ಹೀಗಾಗಿ ಈ ಪ್ರಕ್ರಿಯೆಗಳಿಗೆ ಈಗ ವೇಗ ಬಂದಿದೆ. ರಾಹುಲ್ ಗಾಂಧಿ ವಿದೇಶ ಪ್ರವಾಸದಲ್ಲಿರುವಂತಹ ರಾಹುಲ್ ಗಾಂಧಿ ಅವರು ನೀವು ಹೇಳಿದಾಗೆ ಬಂದ ನಂತರ ಬಹುಶಃ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗ್ತಾರೆ, ಹೋಗಿ ಈ ಬಗ್ಗೆ ಚರ್ಚೆ ಮಾಡಬಹುದು. ಧರಣೇಶ್,
ಈಗ ಸಂಪುಟದ ಪುನರಚನೆ ಆಗುತ್ತೆ ಅಂತಂದರೆ ಜೊತೆ ಜೊತೆಗೆ ಯಾರು ಸ್ಥಾನ ಕಳ್ಕೊಳ್ತಾರೆ, ಯಾರು ಸ್ಥಾನ ಪಡ್ಕೊಳ್ತಾರೆ ಅನ್ನೋದು ಏನೋ ಇಮಿಡಿಯೇಟ್ಲಿ ಹುಟ್ಟುವಂಥ ಪ್ರಶ್ನೆ.
ಹೌದು, ಅಲ್ಲ, ಆ ಥರದ ಚರ್ಚೆಗಳು ನಡೀತಾ ಇದೆ.
ನಿಮ್ಮ ಪ್ರಕಾರ ಏನಾಗ್ಬೋದು?
ಈಗ ಯಾರು ಮಂತ್ರಿ ಸ್ಥಾನ ಕಳ್ಕೋಬೋದು. ಈಗ ಏನಾಗಿದೆ ಅಂದ್ರೆ, ಮಂತ್ರಿಮಂಡಲ ವಿಸ್ತರಣೆ ಮಾಡಬೇಕಾದ್ರೆ ಈಗ ಮೊದಲ ತರ ಮಾಡ್ಲಿಕ್ಕಾಗಲ್ಲ. ಒಂದು ಹೊಸ ಕಾನೂನು ಬಂದ ನಂತರದಲ್ಲಿ 15% ಲೆಕ್ಕ ಹಾಕಿ ಈಗ 30, 33 + 1 ಒಂದು 34ಕ್ಕೆ ಮಾತ್ರನೇ ಸೀಮಿತಗೊಳಿಸ್ಬೇಕು ಎಷ್ಟೇ ಆದ್ರೂ ಕೂಡ. ಹಾಗಾಗಿ ಆ ಲೆಕ್ಕದಲ್ಲಿ ಮಂತ್ರಿ ಪರಿಷತ್ತು ಅಥವಾ ಮಂತ್ರಿಮಂಡಲ ಇದಾಗುತ್ತೆ. ಈ ನಿಟ್ಟಿನಲ್ಲಿ ಯಾರನ್ನ ಕೈ ಬಿಡ್ತಾರೆ, ಯಾರು ಹೊಸಬ್ರನ್ನ ಸೇರ್ಪಡೆ ಮಾಡ್ಕೊಳ್ತಾರೆ, ಅದಕ್ಕೆ ಯಾವ ರೀತಿಯಾದಂತಹ ಅರ್ಹತೆ ಅನ್ನುವಂಥದ್ದು. ಸಾಮಾನ್ಯವಾಗಿ ಸಂಪುಟ ಪುನರಚನೆ, ವಿಸ್ತರಣೆ ಅಥವಾ ಸಂಪುಟ ರಚನೆ ಮಾಡುವಂಥ ಸಮಯದಲ್ಲಿ ಹೇಳುವಂಥದ್ದು ಪ್ರಾದೇಶಿಕ ಸಮತೋಲನ, ಸಾಮಾಜಿಕ ನ್ಯಾಯ, ಅನುಭವ, ಹಿರಿತನ ಮತ್ತೆ ಉತ್ಸಾಹ, ಕೆಲಸ ಮಾಡುವಂಥ ಉತ್ಸಾಹ, ಇವುಗಳನ್ನ ಪರಿಗಣನೆ ಮಾಡ್ತೀವಿ ಅಂತ ಹೇಳ್ತಾರೆ. ಗಣೇಶ್, ಒಂದು ಎಲ್ಲರೂ ಒಪ್ಕೊಳ್ಬೇಕಾಗಿರುವಂಥ ಸಂಗತಿ ಏನು ಅಂದ್ರೆ, ಈ ಸರ್ಕಾರವನ್ನು ಗಮನಿಸಿದಾಗ 2.5 ವರ್ಷಗಳ ಅಧಿಕಾರಾವಧಿ ಪೂರ್ಣಗೊಂಡಿದೆ. ಕೆಲವು ಮಂತ್ರಿಗಳು ಯಾವ ಇಲಾಖೆ ಅಂತನ್ನೋದೇ ಗೊತ್ತಿರಲ್ಲ.
ಸಾಮಾನ್ಯ ಜನರಿಗೆ ಗೊತ್ತಿರುವಂಥ ಕೆಲವು ಹೆಸರುಗಳು ಯಾವುದು ಅಂತಾರೆ, ಮುಖ್ಯಮಂತ್ರಿಗಳು ಗೊತ್ತಿರುತ್ತೆ, ಉಪಮುಖ್ಯಮಂತ್ರಿ ಗೊತ್ತಿರುತ್ತೆ, ಕಂದಾಯ ಮಂತ್ರಿ, ಗೃಹ ಮಂತ್ರಿ, ಈ ಲೋಕೋಪಯೋಗಿ ಮಂತ್ರಿ, ಈ ಥರದೊಂದು 4-5 ಇಲಾಖೆಗಳನ್ನ ಬಿಟ್ಟರೆ ಉಳಿದ ಇಲಾಖೆಯ ಮಂತ್ರಿಗಳು ಯಾರು, ಅವ್ರ ಕೆಲಸ ಏನು ಏನು ಇಲ್ಲಿವರೆಗೆ ಯಾರಿಗೂ ಗೊತ್ತಿಲ್ಲ.
ಹ್ಮ್
ಅವ್ರ ಇಲಾಖೆ ಹೇಗೆ ನಡೀತಾ ಇದೆ, ಯಾವುದಾದ್ರೂ ಹೊಸ ಕಾರ್ಯಕ್ರಮಗಳು ಬಂದಿದೆ ನನಗಂತೂ ಕಾಣಿಸ್ತಿಲ್ಲ. ಕಂದಾಯ ಇಲಾಖೆಯಲ್ಲಿ ಒಂದಷ್ಟು ಬೆಳವಣಿಗೆಗಳು ನಡೀತಿದೆ, ಗೊತ್ತಾಗುತ್ತೆ. ಆರೋಗ್ಯ ಇಲಾಖೆಯಲ್ಲಿ ಕಂಡು ಬರ್ತಾ ಇದೆ.
ಹ್ಮ್
ಇನ್ನು ಪೊಲೀಸಿಂಗ್ ವ್ಯವಸ್ಥೆ ಮಾಡಲೇಬೇಕು, ಅದು ಎವ್ರಿ ಡೇ ಕೆಲಸ. ಹಾಗಾಗಿ ಗೃಹ ಮಂತ್ರಿಗಳು ಮಾಡಲೇಬೇಕಾದಂಥ ಸ್ಥಿತಿ ಗೃಹ ಮಂತ್ರಿಗಳು ಕಾಣ್ತಾರೆ.
ಅದು ಆಟೋಮೆಟಿಕ್ ಮಾಡಲೇಬೇಕು.
ನಾನು ನನ್ನ ಸಣ್ಣ ಅನುಭವದಲ್ಲಿ ಹೇಳೋದಾಯ್ತು ಅಂತಂದ್ರೆ, ಈ ಸರ್ಕಾರದಲ್ಲಿ ಆಡಳಿತದ ಶಕ್ತಿ ಕೇಂದ್ರ ವಿಧಾನಸೌಧ ಅಂತ ಏನು ನಾವು ಕರಿತೀವಿ, ಅಲ್ಲಿಗೆ ಸಂಪುಟ ಸಭೆ ಇರುವಂತ ಸಮಯ ದಿನ ಗುರುವಾರ ಅಂತ ಪ್ರತಿ ಗುರುವಾರ ಅವತ್ತು ಮಂತ್ರಿಗಳು, ಕೆಲವು ಮಂತ್ರಿಗಳು ಕಾಣಿಸಿದ್ ಬಿಟ್ರೆ ಇನ್ನು ಮತ್ತೆ ಕಾಣಲ್ಲ. 3-4 ಜನ ಮಂತ್ರಿಗಳು ಮಾತ್ರ ರೆಗ್ಯುಲರ್ ಬರ್ತಾರೆ, ಅವರ ಇಲಾಖೆಯ ಕಾರ್ಯನಿರ್ವಹಣೆಯನ್ನು ಮಾಡ್ತಾರೆ, ಉಳಿದ ಮಂತ್ರಿಗಳು ಕಾಣಲ್ಲ.
ಹ್ಮ್
ಈಗ ಉದಾಹರಣೆಗೆ ಚಳ್ಳಕೆರೆಯ ಸುಧಾಕರ್ ಅವ್ರು ಯಾವ ಮಂತ್ರಿ ಅನ್ನೋದು ಯಾರು ಬಹುತೇಕ ಜನರು ಹಿರಿಯೂರಿನ ಹಿಂದೆ ಚಳ್ಳಕೆರೆ ಅವರು ಪ್ರತಿನಿಧಿತ್ವ ಮಾಡ್ತಾ ಇದ್ರು.
ಹಿರಿಯೂರು. ಹ್ಮ್
ಹಾಗಾಗಿ ಹಿರಿಯೂರಿನ ಸುಧಾಕರ್ ಇರ್ಬೋದು, ರಹೀಂ ಖಾನ್ ಅವರು ಇರ್ಬೋದು, ಹೀಗೆ ಸುಮಾರು ಉದಾಹರಣೆಗಳು ಹೇಳ್ತಾ ಹೋಯ್ತು ಅಂದ್ರೆ ವೆಂಕಟೇಶು ಏನು ಅವ್ರು ಏನ್ ಕೆಲಸ ಯಾವ್ದು ಮಾಡ್ತಿದ್ದಾರೆ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ.
ಪಿರಿಯಾಪಟ್ಟಣದ ವೆಂಕಟೇಶ್.
ಇನ್ನು ಸಮಾಜ ಕಲ್ಯಾಣ ಇಲಾಖೆ ಅತ್ಯಂತ ದೊಡ್ಡ ಇಲಾಖೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಏನ್ ಕೆಲಸ ಆಗ್ತಾ ಇದ್ದಾರೆ, SCPTC ಇದು ದೊಡ್ಡ ಗಲಾಟೆ ಆಗ್ತಾ ಇದೆ, ಮಂತ್ರಿ ಅವ್ರಿಗೆ ಕಾಣಿಸೋದು ಒಂದೇ ಒಂದು ಸಂವಿಧಾನ ಓದು ಇಂತಹದ ಕೆಲವು ವಿಷಯಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾನೆ ಹೊರತಾಗಿ
ಒಂದು ಬಹಳ ಇದೊಂದು ಸ್ವಲ್ಪ ಸರ್ಪ್ರೈಸಿಂಗ್ ಅನ್ನಿಸ್ತಿದೆ. ಏನಪ್ಪಾ ಅಂತಂದ್ರೆ, ಈ ಸಲ ಸಂಪುಟದ ಪುನರಚನೆ ಆಗುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಪರಮಾಪ್ತರು ಅಂತ ಹೇಳ್ಕೊಳ್ಳುವಂತಹ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರನ್ನ ಕೈ ಬಿಡ್ತಾರೆ ಅಂತ ಚರ್ಚೆ ಆಗ್ತಿದೆ. ನಿಮಗೆ ಹಂಗನ್ಸುತ್ತಾ?
ಅಲ್ಲ, ಅದನ್ನ ನಾನು ಹೇಳಕ್ ಹೊರಟಿದ್ದು ನಾನು. ಅಂದ್ರೆ ನೀವೊಂದು ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಅನ್ನುವಂಥದ್ದು ಅತ್ಯಂತ ದೊಡ್ಡ ಇಲಾಖೆ, ಜನರಿಗೆ ನೇರವಾಗಿ ಸಂಬಂಧ ಇರುವಂತ ಇಲಾಖೆ.
ದೊಡ್ಡದು
ಆ ಇಲಾಖೆಯಲ್ಲಿ ಆಗ್ತಾ ಇರುವಂತ ಕೆಲಸ ಬಂದಂತ ಸಮಯದಲ್ಲಿ ಅದಕ್ಕೆ ಅನುದಾನದ ಕೊರತೆ ಇದೆಯಾ, ಹೇಗಿದೆ, ದೊಡ್ಡ ಹೋರಾಟ ಮಾಡ್ತಿದ್ದಾರೆ ಬಿಜೆಪಿ ಅವರು ಮತ್ತು JDS ಅವರು, ಪ್ರತಿಪಕ್ಷಗಳು ಮತ್ತು ಸಾರ್ವಜನಿಕರು, ದಲಿತ ಸಂಘಟನೆಗಳು, SCPTSP ಇದು ಹಣ ಬಿಡುಗಡೆ ಆಗಿಲ್ಲ, ಆ ಹಣವನ್ನು ಬೇರೆದಕ್ಕೆ ಬಳಕೆ ಆಗ್ತಿದೆ ಅಂತ. ಒಬ್ಬ ಮಂತ್ರಿಯಾಗಿ ಅದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೊಡಬೇಕು ಅಥವಾ ಇಲಾಖೆಯ ರಿವ್ಯೂ ಮಾಡಬೇಕು. ನನ್ಗೆ ಆ ಥರದ್ದು ಕಾಣಿಸ್ಲಿಲ್ಲ. ಇರೋದ್ರಲ್ಲಿ ಪ್ರಿಯಾಂಕ ಖರ್ಗೆ ಕೆಲಸ ಮಾಡ್ತಿದ್ದಾರೆ, ಜನರಿಗೂ ಗೊತ್ತಾಗ್ತಾ ಇದೆ.
ಗ್ರಾಮೀಣಾಭಿವೃದ್ಧಿ ಇಲಾಖೆ,
ಗ್ರಾಮೀಣಾಭಿವೃದ್ಧಿ ಮತ್ತು IT ಇರ್ಬೋದು. ಬೃಹತ್ ಕೈಗಾರಿಕೆ ಮಂತ್ರಿ ಕೆಲವೊಂದಷ್ಟು ದೇಶಗಳಿಗೆ ಹೋಗ್ತಿದ್ದಾರೆ, ಇನ್ವೆಸ್ಟ್ಮೆಂಟ್ ತರೋ ನಿಟ್ಟಲ್ಲಿ ಆಕ್ಟಿವ್ನೆಸ್ ಕಾಣ್ತಾ ಇದೆ ಕೆಲವು ಇಲಾಖೆಗಳಲ್ಲಿ. ಈಗ ನೀವು ಹೇಳಿದ್ರಲ್ಲ ಹಾಗೆ ವೆಂಕಟೇಶ್ ಅವರು, ಕೆ ವೆಂಕಟೇಶ್ ಅವರು ಪಶುಸಂಗೋಪನೆ ಸಚಿವರು, ಗೊತ್ತಿಲ್ಲ. ನಾ ಹೇಳಿದ ಸುಧಾಕರ್ ಅವರು, ರಹೀಂ ಖಾನ್ ಅವರು ಪೌರಾಡಳಿತ ಸಚಿವರು, ಏನ್ ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಿರಲ್ಲ.
ಅಬಕಾರಿ ಸಚಿವ RB Timmapur,
RB Timmapur ಸುದ್ದಿ ಆಗಿದ್ದೇನಕ್ಕೆ? ಯಾವುದೋ ಒಂದು ಅಕ್ರಮ ಕಾರಣಕ್ಕಾಗಿ ಸುದ್ದಿ ಆದರು. ಆದ್ರೆ ಇಲಾಖೆಯ ಸುಧಾರಣೆ ವಿಷಯದಲ್ಲಿ ಯಾವುದೂ ಇಲ್ಲ. ಅಂದ್ರೆ ಈ ಹಿಂದೆ ಕಾಂಗ್ರೆಸ್ ಆಡಳಿತ ಇರುವಂತಹ ಸಮಯದಲ್ಲಿ ಒಂದು ಸಂಪ್ರದಾಯನ ರೂಢಿ ಮಾಡ್ಕೊಂಡಿತ್ತು ಧರಣೇಶ್. ಅಂದ್ರೆ ಪ್ರತಿ ನಿಯಮಿತವಾಗಿ ಹೈಕಮಾಂಡ್ನ ಕೆಲವು ನಾಯಕರುಗಳು ಬಂದು ಪ್ರಣಾಳಿಕೆಯಲ್ಲಿ ನಾವು ಘೋಷಣೆ ಮಾಡಿದಂಥ ಯೋಜನೆಗಳು ಅದನ್ನು ಎಷ್ಟರ ಮಟ್ಟಿಗೆ ಅನುಷ್ಠಾನಕ್ಕೆ ಬಂದಿದ್ದೀರಿ ಮತ್ತು ಯಾವ್ಯಾವ ಇಲಾಖೆಯಲ್ಲಿ ಏನೇನು ಕೆಲಸ ಮಾಡಿದಿರೋ ಅಂತ ಪ್ರಗತಿ ಇದನ್ನ ತಗೊಳ್ತಾ ಇತ್ತು. ಈಗೇನು ಕಾಣಲಿಲ್ಲ. ಮೊನ್ನೆ ಒಂದು ಯಾವುದೋ ಒಂದು ಸರ್ಕ್ಯುಲೇಟ್ ಆಗಿತ್ತು ಕಾಂಗ್ರೆಸ್ ಇಂಟರ್ನಲ್ ಸರ್ಕಲ್ ಅಲ್ಲಿ, ನೀವೇನೇನು ಕೆಲಸ ಮಾಡಿದಿರಿ ಏನು ಅಂತ ಸುರ್ಜೇವಾಲಾ ಅವರು ಒಂದು ಪತ್ರವನ್ನು ಬರೆದಿದ್ರು, ನಿಮ್ಮ ಇಲಾಖೆಯಲ್ಲಿ ಏನೇನು ಮಾಡಿದಿರಿ, ಯಾವ್ಯಾವ ಹೊಸ ಯೋಜನೆಗಳು ಮಾಡಿದಿರಿ ಅನ್ನೋ ಒಂದು ರಿಪೋರ್ಟ್ ಕೊಡಿ ಅಂತ. ಆ ರಿಪೋರ್ಟ್ ಕೆಲವರು ಕೊಡೋರು ಕೊಟ್ಟರು ಮತ್ತೆ ಕೆಲವರು ಕೊಡಲಿಲ್ಲ ಅನ್ನೋಂಥದ್ದು ಇದೆ. ಆ ಕೊಟ್ಟ ಮೇಲೆ ಏನು ಆಕ್ಷನ್ ಆಗಿದೆ ಗೊತ್ತಿಲ್ಲ. ಹಾಗಾಗಿ ಆಡಳಿತ ಯಂತ್ರಕ್ಕೆ ಚುರುಕು ಕೊಡುವಂತ ಒಂದು ಅನಿವಾರ್ಯ ಅಗತ್ಯ ಇದೆ. ಯಾಕೆಂದ್ರೆ ಈ ಸರ್ಕಾರ ಗ್ಯಾರಂಟಿಗಳನ್ನ ಬಿಟ್ರೆ ಬೇರೆ ಯಾವುದು ವಿಷಯ ಜನರುಗಳ ಬಗ್ಗೆ ಗೊತ್ತಾಗ್ತಿಲ್ಲ. ಈಗ ಗೊತ್ತಾಗ್ತಿರೋದು ಜಾತಿವಾರು ಸಮೀಕ್ಷೆ ಅಥವಾ ಏನು ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಸಮೀಕ್ಷೆ ಅಂತ ಇದೀವಲ್ಲ, ಅದೊಂದು ವಿಷಯ. ಅದನ್ನ ಬಿಟ್ರೆ ಬೆಂಗಳೂರಿನ ಗುಂಡಿಗಳು, ಮಳೆ, ಈ ತರದ್ ಬಿಟ್ರೆ ಬೇರೆ ಏನು ಚರ್ಚೆ ಆಗ್ತಿಲ್ಲ. ಹಾಗಾಗಿ ಒಂದು ಆಡಳಿತ ಅನ್ನುವಂಥದ್ದು ಜನರಿಗೆ ಸ್ಪಂದಿಸಬೇಕು, ಜನರ ಸಮಸ್ಯೆಗಳ ಬಗ್ಗೆ ಕೇಳಬೇಕು. ಹಾಗಾಗಿ ಆ ಥರದ್ದು ಕಾಣ್ತಾ ಇಲ್ಲ. ಹಾಗಾಗಿ ಆಡಳಿತ ಯಂತ್ರಕ್ಕೆ ಚುರುಕು ನೀಡುವಂತ ಅಗತ್ಯ ಅನಿವಾರ್ಯವಾಗಿದೆ. 2.5 ವರ್ಷ ಆಗ್ತಾ ಇದೆ,
ಓಕೆ, ಇದು ಸಂಪುಟದ ಪುನರ್ರಚನೆ ಸಣ್ಣ ಪ್ರಮಾಣದಲ್ಲಾಗತ್ತಾ ಅಥವಾ ದೊಡ್ಡ ಪ್ರಮಾಣದಲ್ಲಾಗತ್ತಾ?
ಅದು ಗೊತ್ತಿಲ್ಲ, ಅದು CM ಅವರು ಡಿಸೈಡ್ ಮಾಡ್ಬೇಕು.
ಅಲ್ಲ, ಯಾಕಂದ್ರೆ
ಆದ್ರೆ ಈಗಿರುವಂತ ಲೆಕ್ಕದಲ್ಲಿ ನಾನು ಹೇಳಿದ್ನಲ್ಲ, ಕೆಲವು ಮಂತ್ರಿಗಳು ಯಾಕೆ ಮಂತ್ರಿಗಳಾಗಿರ್ಬೇಕು ಅಂತ. ಹಾಗಾಗಿ ಆಸಕ್ತಿ ಇರೋರು ಕೊಡಿ ಅವ್ರಿಗೆ, ಕೆಲಸ ಮಾಡ್ಲಿ. ಜನರಿಗಾಗಿ ಮಾಡುವಂತ ಸರ್ಕಾರ ಜನರಿಗೆ ಇರಬೇಕು ಅಂದ್ರೆ ಜನರಿಗಾಗಿ ಸ್ಪಂದಿಸಬೇಕಾಗಿರುವಂತ ಅನಿವಾರ್ಯತೆ ಇರುತ್ತೆ. ಅವರು ವಿಧಾನಸೌಧಕ್ಕೂ ಬರಬೇಕು, ಕ್ಷೇತ್ರದಲ್ಲೂ ಹೋಗ್ಬೇಕು, ರಾಜ್ಯನೂ ಪ್ರವಾಸ ಮಾಡಬೇಕು ತಮ್ಮ ಇಲಾಖೆಯ ಜವಾಬ್ದಾರಿಯನ್ನು ಹೊತ್ಕೊಂಡ ನಂತರದಲ್ಲಿ. ಹಾಗೆ ಕೆಲಸ ಮಾಡಿದ್ರೆ ಮಾತ್ರ ಜನರಿಗೆ ಆಡಳಿತ ಮತ್ತೆ ಜನರ ಮನೆ ಬಾಗಿಲಿಗೆ ಆಡಳಿತ ಅನ್ನುವಂಥ ಮಾತಿದೆಯಲ್ಲ, ಆ ನಿಟ್ಟಿನಲ್ಲಿ ಸಿಗುತ್ತೆ. ಆದ್ರೆ ಇಲ್ಲಿ ನಾನು ಅದೇ ಹೇಳಿದ್ನಲ್ಲ, ಕೆಲವು ಇಲಾಖೆಗಳು ಏನಕ್ಕಿರ್ಬೇಕು ಅನ್ನುವಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳು ಮತ್ತೆ ಪಕ್ಷ ಇದು ಸಕಾಲ ಒಂದು ಹೊಸ ಹೊಸ ಒಂದು ಬ್ಲಡ್ ಅನ್ನ ಇಂಜೆಕ್ಟ್ ಮಾಡ್ಲಿಕ್ಕೆ ಸರ್ಕಾರಕ್ಕೆ. ಹಾಗಾಗಿ ಮಾಡಿದ್ರೆ ಮಾತ್ರ ಇರುತ್ತೆ, ಇಲ್ಲದೆ ಹೋದ್ರೆ ಇದು ಒಂದು ಸರ್ಕಾರ ಅನ್ನೋ ಥರ ಆಗ್ಬಿಡುತ್ತೆ.
ಅಲ್ಲ, ಈಗ ನೋಡಿ, ಮೈಸೂರಲ್ಲಿ ಮಹಾದೇವಪ್ಪ ಅವ್ರನ್ನ ಡ್ರಾಪ್ ಮಾಡ್ತಾರೆ, ಪಿರಿಯಾಪಟ್ಟಣ ವೆಂಕಟೇಶ್ ಅವ್ರನ್ನ ಡ್ರಾಪ್ ಮಾಡ್ತಾರೆ, ಅದ್ರ ಬದಲಿಗೆ ತನ್ವೀರ್ ಸೇಠ್ ಬರ್ತಾರೆ ಕ್ಯಾಬಿನೆಟ್ಗೆ ಅಂತ ಆಗ್ತಿದೆ. ಕೋಲಾರದಲ್ಲಿ ಇವರು ಮುನಿಯಪ್ಪ ಅವ್ರನ್ನ ಡ್ರಾಪ್ ಮಾಡ್ತಾರೆ, ಅವ್ರ ಮಗಳು ಅವ್ರನ್ನ ಕ್ಯಾಬಿನೆಟ್ಗೆ ತಗೊಳ್ತಾರೆ ಅಂತಿದೆ.
ಮುನಿಯಪ್ಪ ಅವ್ರನ್ನ.
ಅದೇ ರೀತಿ ಬೇರೆ ಬೇರೆದು ಡೆವಲಪ್ ಆಗ್ತಾ ಇದೆ, ಒಂದು ಚರ್ಚೆಗಳಾಗ್ತಾ ಇದ್ದಾವೆ. ಅದು ಆರ್ ವಿ ದೇಶಪಾಂಡೆ ಅವ್ರನ್ನ ಡ್ರಾಪ್ ಮಾಡ್ತಾರೆ, ತಗೊಳ್ತಾರೆ, ಅದಕ್ಕೋಸ್ಕರ ದಿನೇಶ್ ಗುಂಡೂರಾವ್ ಅವ್ರನ್ನ ಡ್ರಾಪ್ ಮಾಡ್ಬೋದು ಅಂತ ಹಿಂಗೆಲ್ಲ ಆಗ್ತಿದೆ. ಬಟ್ ಹಿಂಗೆ ಈ ಚರ್ಚೆಗಳಾಗ್ತಿದೆಯಲ್ಲ ಕಾಂಗ್ರೆಸ್ ಇಂಟರ್ನಲ್ ಸರ್ಕಲಲ್ಲಿ, ಸರ್ಕಾರದ ಮಟ್ಟದಲ್ಲಿ, ಅದು ಇದನ್ನೆಲ್ಲ ನೋಡ್ತಿದ್ರೆ ಭಾಳ ದೊಡ್ಡ ಮಟ್ಟದಲ್ಲಿ ಆಗ್ಬೋದು ಅಂತ ಅನ್ನಿಸ್ತಾ ಇದೆ.
ಹೌದು, ಅಂದ್ರೆ
ಒಂದು 10-15 ಜನನ್ನ ಬದಲಾಯಿಸ್ಬೋದು ಅಂತ ಅನ್ನಿಸ್ತಿದೆ.
ಹೌದು, ದೊಡ್ಡ ಪ್ರಮಾಣದಲ್ಲೇ ಪುನರಚನೆ ಆಗುತ್ತೆ ಅಂತ. ಈಗ ನಾನು ಅದನ್ನೇ ಹೇಳಕೊರಟೆ ಅಂದ್ರೆ, ನೀವು ಇಲಾಖಾವಾರು ಮಂತ್ರಿಗಳ ಕಾರ್ಯವೈಖರಿಯನ್ನು ತಗೊಂಡಾಗ ಅವರ ಇಲಾಖೆಯ ವ್ಯಾಪ್ತಿ ಎಷ್ಟು, ಅವರಿಂದಾಗಿ ಎಷ್ಟರ ಮಟ್ಟಿಗೆ ಜನಕ್ಕೆ ನೀವು ಸ್ಪಂದಿಸಿದಿರಿ ಅನ್ನುವಂಥ ನೋಡಿದಂಥ ಸಮಯದಲ್ಲಿ ದೊಡ್ಡ ನಿರಾಶೆ ಕಾಣುತ್ತೆ. ಶಿಕ್ಷಣ ಇಲಾಖೆ, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆ, ನಿಜವಾಗಿಯೂ ಏನಿದು ಅನ್ನೋ ಥರ ಅನ್ನಿಸ್ಬಿಡುತ್ತೆ. ಯಾಕೆಂತಂದ್ರೆ ಆ ಮಟ್ಟಕ್ಕೆ, ನಿರೀಕ್ಷಿತ ಮಟ್ಟಕ್ಕೆ ಆ ಇಲಾಖೆನ ತಗೊಂಡೋಗ್ಲಿಕ್ಕೆ ಸಾಧ್ಯ ಆಗಿಲ್ಲ ಅವ್ರ ಕೈಲಿ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಹಾಗೆ
ಜೊತೆಗೆ ಅನವಶ್ಯಕವಾದಂಥ ವಿವಾದಗಳನ್ನ ಚರ್ಚೆ ಮಾಡ್ತಾರೆ, ವಿವಾದಗಳನ್ನ ಹುಟ್ಟಾಕ್ತಿದ್ದಾರೆ ಅವರು.
ವಿವಾದಗಳು, ಹೀಗಾಗಿ ಇಂಥವುಗಳನ್ನ ನೋಡಿದಂಥ ಸಮಯದಲ್ಲಿ ಒಂದಷ್ಟು ಬದಲಾವಣೆಗಳು ಬೇಕಾಗುತ್ತೆ ಅಂತ. ಯಾವುದೇ ಸರ್ಕಾರ ಆದಾಗ ಒಂದು ಸ್ಟಾಗ್ನೆಂಟ್ ಆಗ್ಬಿಡುತ್ತೆ. ಯಾವಾಗಲೂ ಸರ್ಕಾರ ನಿಂತ ನೀರಾಗಬಾರ್ದು, ಚಲನಶೀಲತೆ ಇರಬೇಕು, ಹರಿತಾ ಇರಬೇಕು. ಆ ಹರಿಯುವಂತ ಮನಸ್ಸುಗಳು ಬೇಕಾಗುತ್ತೆ. ಹಾಗಾಗಿ ಕೆಲಸ ಮಾಡುವಂತ ಉತ್ಸಾಹ ಇರುವಂಥವ್ರು ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನೀವು ಹೇಳಿದಾಗ ವೆಂಕಟೇಶ್ ಅವರು ಪಶುಸಂಗೋಪನೆ ಮಂತ್ರಿಯಾಗಿ ಏನ್ ಕೆಲಸ ಮಾಡಿದ್ದಾರೆ ಅನ್ನುವಂಥ ಬಂದಂಥ ಸಮಯದಲ್ಲಿ ಇನ್ನೊಂದಷ್ಟು ಜನ ಉತ್ಸಾಹಿಗಳಿಗೆ ಕೊಡ್ಬೋದಲ್ಲ, ಅದೇ ಸಮುದಾಯಕ್ಕೆ ಸೇರಿದಂಥವ್ರು, ಅದೇ ಜಿಲ್ಲೆಗೆ ಸೇರಿದಂಥವ್ರು ಕೊಡ್ಬೋದು. ಹಿಂಗ ಆ ಲೆಕ್ಕದಲ್ಲಿ ನಡೀತಾ ಇದೆ. ಈಗ ಮುನಿಯಪ್ಪ ಅವರು ಹಿರಿಯರಿದ್ದಾರೆ, ಹಾಗಾಗಿ ಅವ್ರ ಬದಲಿಗೆ ಅವ್ರ ಮಗಳಿಗೆ ಅವಕಾಶ ಕೊಟ್ಟರೆ ಅವರು ಒಂದು ಉತ್ಸಾಹ ಇರುತ್ತೆ, ಹೊಸತನದ ಆಲೋಚನೆಗಳು ಬರುತ್ತೆ, ಹಾಗಾಗಿ ಅವ್ರು ಕೆಲಸ ಮಾಡ್ಬೋದು ಅನ್ಸುತ್ತೆ. ಈಗ ನೀವು ಸಲೀಂ ಅಹಮದ್ ಹೇಳಿದ್ರು, ನಾನು ಇಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಲ್ಲಿ ಅಂದ್ರೆ ಯೂತ್ ಕಾಂಗ್ರೆಸ್ ಇಂದ NSUI ಇಂದ ಹಿಡಿದು ಯೂತ್ ಕಾಂಗ್ರೆಸ್ವರೆಗೆ ಹೋಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷ ಹುದ್ದೆವರೆಗೂ ಆಯ್ಕೆಯಾಗಿ ಬಂದಿದ್ದೀನಿ, 2-3 ಚುನಾವಣೆ ಸ್ಪರ್ಧೆ ಮಾಡಿ ಸೋತಿದ್ದೀನಿ, MLC ಆಗಿದ್ದು ನನಗೆ ಅರ್ಹತೆ ಇದೆ ಅಂತ. ಆ ರೀತಿಯ ಅರ್ಹತೆ ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಸುದೀರ್ಘ ಅವಧಿಗೆ ಕೆಲಸ ಮಾಡಿದಂಥವ್ರು, ಇದನ್ನು ನನಗೆ ಗಮನದಾಗ ದೊಡ್ಡ ಪಟ್ಟಿಯೇ ಇದೆ, ಅವ್ರಿಗೆಲ್ಲರಿಗೂ ಒಂದು ಅವಕಾಶ ಕೊಡಬೇಕು ಅನ್ನುವಂಥದ್ದು ಇದೆ.
ಅಲ್ಲ, ಆಕ್ಚುಲಿ ಈ ವಿಧಾನ ಪರಿಷತ್ ವಿಷಯಕ್ಕೆ ಬಂದರೆ ಈಗ ನೀವು ಕಾಂಗ್ರೆಸ್ನ ಯಾರನ್ನೇ ಮಾತಾಡಿಸಿ ಮಂತ್ರಿ ಆಗೋರಲ್ಲಿ ಇವರು ಪಕ್ಕಾ ಮಂತ್ರಿ ಆಗೇ ಆಗ್ತಾರೆ ಅಂತ ಹೇಳೋದು ಹಿರಿಯ ನಾಯಕ BK Hariprasad ಅವ್ರ ಬಗ್ಗೆ, ಆಯಿತಾ?
ಹೌದು.
ಆದರೆ ಅಲ್ಲೊಂದು ಬೇರೆ ಸಮಸ್ಯೆ ಇದೆ. ಏನು ಅಂತಂದರೆ ಅಲ್ಲಿ ಸಲೀಂ ಅವ್ರನ್ನ ತಗೊಳ್ಬೇಕಾ, ಹರಿಪ್ರಸಾದ್ ಅವ್ರನ್ನ ತಗೊಳ್ಬೇಕಾ, ಮತ್ತು ಈಗ ಬೋಸರಾಜ್ ಇದ್ದಾರೆ ಅವ್ರನ್ನ ಏನು ಸಭಾಪತಿ ಮಾಡ್ತಾರಾ ಏನು ಅಂತ. ಸೊ ಏನು ನಡೀತಿದೆ
ಅಲ್ಲ, ಈಗ ಚರ್ಚೆಗಳು ನಡೀತದೆ, ನಾನು ಆಗ್ಲೇ ಹೇಳಿದೆ, ಚರ್ಚೆಗಳು ನಡೀತದೆ. ಹೊಸ ಹೊಸ ಮುಖಗಳಿಗೆ ಅವಕಾಶ ಕೊಡಬೇಕು, ಒಂದು ಹೊಸ ಹೊಸ ಬಂದ ಯಂಗ್ ಬ್ಲಡ್ ಅನ್ನ ಅಥವಾ ಹೊಸ ರಕ್ತವನ್ನ ಇಂಜೆಕ್ಟ್ ಮಾಡಬೇಕು ಅಂದ್ರೆ ಅವಕಾಶ ಅಂದ್ರೆ
ಅಲ್ಲ? ಅವಾಗ ಈಗ ಸಲೀಂ ಅವರು ತಗೊಂಡ್ರೆ ಹರಿಪ್ರಸಾದ್ ಅವ್ರಿಗೆ ಮತ್ತೆ ಅವಕಾಶ ಕೊಡೋಕ್ಕಾಗಲ್ಲ.
ಅಲ್ಲ, ಕೊಡ್ಬೋದು, ಅದಕ್ಕೇನು ಕೊಡ್ಲೇಬಾರ್ದು ಅಂತ ಏನಿಲ್ಲ, ಕೊಡಬಾರ್ದು ಅಂತ ಏನಿಲ್ಲ.
ಅಲ್ಲ, ಎರಡು ಕೊಡಬಾರ್ದು ಅಂತೇನಿಲ್ಲ.
ಆದ್ರೆ ಈಗಿರುವ ನಾನು ಆಗ್ಲೇ ಹೇಳಿದ ನಂಬರ್ ಅನ್ನುವಂತ ಒಂದು ಇದಿದೆ. ಈ ಮೊದಲು 4 ವಿಧಾನ ಪರಿಷತ್ತಿಂದ 4-5 ಜನ ಮಂತ್ರಿಗಳಿರ್ತಿದ್ರು, ಆಗ ಎಲ್ಲ ಈ ಸೀಲಿಂಗ್ ಇರಲಿಲ್ಲ. ಈಗ ಬರೀ 33+1 ಆಗಿರೋದ್ರಿಂದಾಗಿ ವಿಧಾನ ಪರಿಷತ್ಗೆ ಒಬ್ಬರಿಗೆ ಮಾತ್ರ ಕೊಡ್ತಾರೆ.
ಜೊತೆಗೆ ವಿಧಾನಸಭೆಯಲ್ಲಿ 140 ಜನ ಇದ್ದಾರೆ. ನೀವು ನಂಬರ್ ಜಾಸ್ತಿ ಆದಷ್ಟು ಒತ್ತಡ ಜಾಸ್ತಿ ಅಂತ ಅರ್ಥ.
ಒತ್ತಡ ಜಾಸ್ತಿ ಇರುತ್ತೆ. ಹಾಗಾಗಿ ಜಿಲ್ಲೆಗೊಂದು ಅಂತ ಕೊಟ್ಟರು ಕೂಡ ಇರುತ್ತೆ. ಕೆಲವು ಸಲ ಬಂದಾಗ ಈಗ ಬೆಳಗಾವಿ ಅಂತ ಜಿಲ್ಲೆ ಬಂದಾಗ ಅತ್ಯಂತ ದೊಡ್ಡ ಜಿಲ್ಲೆ, ಅದ್ರ ಬಿಟ್ಟರೆ ನಂತರದಲ್ಲಿ ತುಮಕೂರು ದೊಡ್ಡ ಜಿಲ್ಲೆ, ಇಂಥ ವಿಷಯಗಳನ್ನೆಲ್ಲ.
ಇಲ್ಲ ನೋಡಿ, ಈಗ ಮಂಡ್ಯದಲ್ಲಿ ಈಗ ಎಸ್ ಸಿ ಮಹದೇವಪ್ಪ ಅವ್ರನ್ನ ಮೈಸೂರಿನಲ್ಲಿ ಡ್ರಾಪ್ ಮಾಡಿದ್ರೆ ಪಕ್ಕದ ಜಿಲ್ಲೆ ಮಂಡ್ಯ, ಮಂಡ್ಯದಿಂದ PM Narendra Swamy ಅವ್ರನ್ನ ಮಂತ್ರಿ ಮಾಡ್ತಾರೆ ಅಂತ ಚರ್ಚೆ ಆಗ್ತಿದೆ.
ಹೌದು
ಹಂಗಂತೇಳಿ ಚಲುವರಾಯ ಸ್ವಾಮಿ ಡ್ರಾಪ್ ಮಾಡೋಕ್ಕಾಗಲ್ಲ. ಮತ್ತೆ ಮಂಡ್ಯದಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಜಾಸ್ತಿ ಇರೋ ಕಾರಣಕ್ಕೆ ಅಲ್ಲಿ ಒಕ್ಕಲಿಗರನ್ನ ಯಾರಾದ್ರೂ ಒಬ್ಬರು ಮಂತ್ರಿ ಮಾಡಲೇಬೇಕಾಗತ್ತೆ. ಸೊ ಹಂಗಾಗಿ ಮಂಡ್ಯ ಚಿಕ್ಕ ಜಿಲ್ಲೆ ಆದರೂ ಎರಡು ಎರಡು ಪೋಸ್ಟ್ ಕೊಡಬೇಕಾಗತ್ತೆ ಇನ್ನು ನರೇಂದ್ರ ಸ್ವಾಮಿ ಅವ್ರಿಗೆ ಕೊಟ್ಟರೆ.
ಹೌದು ಅಲ್ಲಲ್ಲ, ಕೆಲವಾರು ಅನಿವಾರ್ಯ ಅಡ್ಜಸ್ಟ್ಮೆಂಟ್ಗಳಂದ್ರೆ ರಾಜಕೀಯ ಹೊಂದಾಣಿಕೆಗಳು, ಮತ್ತೆ ನಾನು ಆಗಾಗಲೇ ಹೇಳಿದ್ನಲ್ಲ, ರಾಜಕೀಯ ಪ್ರಾಬಲ್ಯ, ಜಾತಿವಾರು ಪ್ರಾತಿನಿಧ್ಯ, ಸಾಮಾಜಿಕ ನ್ಯಾಯ, ಇಂಥವೆಲ್ಲ ಕೊಡುವಂಥ ಸಮಯದಲ್ಲಿ ಈ ರೀತಿಯಾದಂಥ ರಾಜಿ ಮತ್ತೆ ಕಬೂಲಿಗಳು ನಡೆದೇ ನಡೆಯುತ್ತೆ. ಒಂದು ವಶೀಲಿ ರಾಜಕಾರಣಗಳು ನಡೆಯುತ್ತೆ. ಹಾಗಾಗಿ ಎಲ್ಲರನ್ನೂ ಸಮಾಧಾನ ಪಡಿಸ್ಲಿಕ್ಕಾಗಲ್ಲ.
ಈ ವಿಷಯ ಇದೆಯಲ್ಲ, ಸಂಪುಟ ಪುನರ್ರಚನೆ, ವಿಸ್ತರಣೆ ಅಥವಾ ಏನೇ ಹೇಳಿ, ಹೊಸದಾಗಿ ಮೊದಲ ಬಾರಿಗೆ ಆಡಳಿತ ಬಂದಂತ ಸಮಯದಲ್ಲಿ ಸಂಪುಟ ರಚನೆ ಮಾಡೋದು ಬೇರೆ ವಿಷಯ, ಆ ಸಮಯದಲ್ಲಿ ಏನೋ ಹೇಳ್ಬೋದು. ಆದ್ರೆ ವಿಸ್ತರಣೆ ಮತ್ತೆ ಪುನರ್ರಚನೆ ಅಂತ ಇದೆಯಲ್ಲ, ಒಂದು ರೀತಿಯಲ್ಲಿ ಒಂದು ಜೇನಿನ ಗೂಡಿಗೆ ಕೈ ಹಾಕಿದಾಗೇನೆ.
ಹಾ
ಯಾವಾಗ ಏನ್ ಆಗುತ್ತೆ, ಎಷ್ಟು ಜನ ಪಕ್ಕದಲ್ಲಿ ಆಪ್ತರಾಗಿ ಗುರುತಿಸ್ಕೊಂಡಂಥವ್ರು ರೆಬಲ್ ಆಗುವಂಥವ್ರು. ನೋಡಿ, ಯಾರನ್ನೇ ತಗೊಂಡ್ರು ಕೂಡ, ಯಾರನ್ನೇ ಕೈ ಬಿಟ್ರು ಖಂಡಿತ ಅವರಲ್ಲಿ ಒಂದು 80% ರೆಬಲ್ ಆಗೇ ಆಗ್ತಾರೆ.
ಹೌದು.
ಇನ್ಯಾರು ನಿರೀಕ್ಷೆ ಇಟ್ಕೊಂಡಿದ್ದಾರೆ, ನಾನು ಬಂದೇ ಬರ್ತೀನಿ ಅನ್ನುವಂಥ ನಿರೀಕ್ಷೆ ಇದ್ದಾರೆ, ಅವ್ರು ಸಿಗ್ಲಿಲ್ವಾ ಅವರು ರೆಬಲ್ ಆಗ್ತಾರೆ. ಹಾಗಾಗಿ ಇದೊಂದು ದೊಡ್ಡ ಸವಾಲಿನ ಸಂಗತಿ.
ಅಲ್ಲ, ಫಸ್ಟ್ ಟೈಮ್ ಮಾಡುವಾಗ ಏನಿರುತ್ತೆ, ಫಸ್ಟ್ ಟೈಮ್ ಮಾಡುವಾಗ ಏನಿರುತ್ತೆ ಅಂದ್ರೆ, ಓಕೆ ಈಗ ಕೊಟ್ಟಿಲ್ಲ ಮುಂದೆ ಕೊಡ್ಬೋದು ಅನ್ನುವಂಥ ಒಂದು ನಿರೀಕ್ಷೆ ಇರುತ್ತೆ.
ಹೌದು,
ಬಟ್ ಈಗ ಕೊಡದೇ ಇದ್ರೆ
ಅದನ್ನು ಮುಖ್ಯಮಂತ್ರಿಗಳು ಹೇಳಿದ್ರು ಮೊದಲ ಬಾರಿ ಸಂಪುಟ ರಚನೆ ಮಾಡುವಂತ ಸಮಯದಲ್ಲಿ, ಈ ಸಲ ಕೆಲವು ರಾಜಕೀಯ ಅನಿವಾರ್ಯತೆಗಳ ಕಾರಣಕ್ಕಾಗಿ ಇಂತಹ ಸಂಪುಟ ರಚನೆ ಮಾಡಿದ್ದೀನಿ, ಎಲ್ಲರೂ ಕೂಡ ಅರ್ಹರೇ ಇದ್ದಾರೆ, ಆದರೂ ಕೂಡ ಹೊಸಬರಿಗೆ ಅವಕಾಶ ಕೊಡಲೇಬೇಕಿದೆ. ಆ ಅವಕಾಶವನ್ನು ಕೊಡುವಂತ ಕೆಲಸ ಮುಂದಿನ ಸಂಪುಟ ವಿಸ್ತರಣೆ ಸಮಯದಲ್ಲಿ ಅಥವಾ ಪುನರಚನೆ ಸಮಯದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ, ಯಾವಾಗ ಮಾಡ್ತೀರಿ ಅಂದ್ರೆ ನಮ್ಮ ಸರ್ಕಾರ ಒಂದು ಅವಧಿ 2.5 ವರ್ಷ ಅವಧಿಯನ್ನು ಪೂರ್ಣಗೊಳಿಸಿದ ನಂತರದಲ್ಲಿ ಮತ್ತೆ ಉಳಿದವ್ರಿಗೆ ಅವಕಾಶ ಕೊಡಲೇಬೇಕಾಗತ್ತೆ.
ಅಲ್ಲ, ಆಕ್ಚುಲಿ ಅವರು ಸಿದ್ದರಾಮಯ್ಯವರು ಈ ಹಿಂದೆ 2013ರಿಂದ 18 ಮಾಡುವಾಗಲೂ ಕೂಡ ಇದೇ ರೀತಿ ಮಾಡಿದ್ರು.
ಇದನ್ನೇ ಮಾಡಿದ್ರು. ಹೌದು,
ಅಂದ್ರೆ ಅವ್ರ ಸರ್ಕಾರ ಬಂದು 2.5 ಆ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸಂಪುಟ
ಇದು ಸಕಾಲ, ಅದಕ್ಕೆ ಸಕಾಲ. ಹಾಗಾಗಿಯೇ ರಾಹುಲ್ ಗಾಂಧಿ ಅವರು ವಿದೇಶ ಪ್ರವಾಸದಿಂದ ಬಂದಂತ ಸಮಯದಲ್ಲಿ ಇದಕ್ಕೊಂದು ಚರ್ಚೆ ನಡೆಯುತ್ತೆ. ಮುಖ್ಯಮಂತ್ರಿಗಳ ಸುತ್ತಮುತ್ತ ಇರುವಂತವ್ರು ಈಗಾಗಲೇ ಪ್ರಕ್ರಿಯೆಯನ್ನು ಆರಂಭ ಮಾಡಿದ್ದಾರೆ. ಧರಣೇಶ್, ನನಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಆಗ್ಲೇ ನಾ ಹೇಳಿದ್ನಲ್ಲ, ಹಿರಿಯೂರಿನ ಶಾಸಕರಾಗಿರುವಂತಹ ಡಿ ಸುಧಾಕರ್ ಅವರು, ಕೆ ವೆಂಕಟೇಶ್ ಅವರು, ರಹೀಂ ಖಾನ್ ಅವರು, ಈ ರೀತಿಯಾಗಿ ಕೆಲವರು ಮಧು ಬಂಗಾರಪ್ಪ, ಬೋಸರಾಜ್ ಅವ್ರನ್ನ ಬಹುಶಃ ಹಿರಿಯರಿದ್ದಾರೆ, ಅನುಭವಗಳಿದ್ದಾರೆ, ಅವರನ್ನ ವಿಧಾನಸಭೆಯ ವಿಧಾನ ಪರಿಷತ್ನ ಸಭಾಪತಿಯನ್ನಾಗಿ ಮಾಡಿ ಅವರಷ್ಟೇ ಅರ್ಹರು ಮತ್ತು ಅನುಭವಿಗಳಾಗಿರುವಂತಹ ಹರಿಪ್ರಸಾದ್ ಅವ್ರಿಗೊಂದು ಅವಕಾಶ ಕೊಡ್ಬೋದು ಅಂತ ಇದೆ.
ಮಧು ಬಂಗಾರಪ್ಪ, ಬೋಸರಾಜು, ಮುನಿಯಪ್ಪ,
ಹಾಗೆ ಮುನಿಯಪ್ಪ ಅವರನ್ನ ರಾಜೀನಾಮೆ ಪಡ್ಕೊಂಡು ಅವರ ಬದಲಿಗೆ ಅವರ ಮಗಳಿಗೆ ಅವಕಾಶ ಕೊಡುವಂಥದ್ದು RB Timmapur, ಈ ರೀತಿಯಾದ ಕೆಲವರು ಹೋಗುವವರ ಪಟ್ಟಿಯಲ್ಲಿದ್ದಾರೆ.
RB Timmapur ಹೋಗ್ಬೋದು.
ಹಾಗೆ ಸೇರ್ಪಡೆಯಾಗುವವರ ಪಟ್ಟಿಯಲ್ಲಿ PM Narendra Swamy, BK Hariprasad ಅವರು. ಮುಸ್ಲಿಂ ಅಲ್ಲಿ ಯಾರಿಗೆ ಕೊಡ್ತಾರ? ತನ್ವೀರ್ ಸೇಠ್ ಅವ್ರಿಗೆ ಕೊಡ್ತಾರಾ ಅಥವಾ ರಿಜ್ವಾನ್ ಅರ್ಷದ್ ಅವ್ರಿಗೆ ಕೊಡ್ತಾರಾ ಅಥವಾ ಸಲೀಂ ಅಹಮದ್ ಅವ್ರಿಗೆ ಕೊಡ್ತಾರಾ?
ಬಟ್ ರಿಜ್ವಾನ್ ಅರ್ಷದ್ ಒಂದು ಏನಾಗ್ಬಿಡುತ್ತೆ ಅಂದ್ರೆ, ಬೆಂಗಳೂರಿನ ಈಗ ಮಂತ್ರಿ ಸ್ಥಾನ ಈಗ ಆಲ್ರೆಡಿ ಜಾಸ್ತಿ ಆಗ್ಬಿಟ್ಟಿದೆ.
ಇದೆ ಅಲ್ಲ, ಈಗ ಚರ್ಚೆ ಅಲ್ಪಸಂಖ್ಯಾತರಿಂದ ಒಂದು ಕೋಟ ಕೊಡ್ಲೇಬೇಕಾಗತ್ತೆ.
ಹಂಗಾಗಿ ಏನ್ ಮಾಡ್ತಾರೆ ಕಲ್ಲ ಜಮೀರ್ ಅಹಮದ್ ಇದಾರಲ್ಲ ಬೆಂಗಳೂರಲ್ಲಿ.
ಇದಾರೆ ಅಲ್ಲ, ಆದ್ರೂ ಅವ್ರು ಕಾಂಗ್ರೆಸ್ ಪಕ್ಷ ಅಂದ್ರೆ ಅಲ್ಪಸಂಖ್ಯಾತರ ಪರವಾಗಿ ಸ್ವಲ್ಪ ಜಾಸ್ತಿ ಪ್ರೀತಿನೇ ಇಟ್ಕೊಂಡಿರುವಂತ ಪಕ್ಷ. ಆಮೇಲೆ 3 ಬಾರಿ ಅವರು ಶಾಸಕರಾಗಿರುವಂಥದ್ದು. ಅದು ಆಗ ನೋಡಿದ್ರೆ ಅಪ್ಪಾಜಿ ನಾಡಗೌಡ ಅತ್ಯಂತ ಸುದೀರ್ಘ ಅನುಭವ ಪಡ್ಕೊಂಡಿರೋದು. ಇನ್ನು RV Deshpande ಅಂತವರು, ಇದು ನನ್ನ ಕೊನೆ ಚುನಾವಣೆ, ಕೊನೆಯ ಸಲ ಮಂತ್ರಿ ಆಗಬೇಕು ಅನ್ನುವಂಥ ಆಸೆ ಕೂಡ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಆಪ್ತರು, ಖರ್ಗೆ ಅವರಿಗೆ ಆಪ್ತರು. ಈ ರೀತಿಯಾದಂಥ ಎಲ್ಲ ಲೆಕ್ಕಾಚಾರಗಳು ನಡೀತಾ ಇದೆ. ಇದರ ನಡುವೆ ಕುಂಚಟಿಗ ಒಕ್ಕಲಿಗರಿಗೆ ಸಿಕ್ಕೇ ಇಲ್ಲ ಅಂತ TB Jayachandra ಅವರು ಪ್ರತಿಪಾದನೆ ಮಾಡ್ತಾ ಇದ್ದಾರೆ.
ರೆಡ್ಡಿ ಒಕ್ಕಲಿಗ ಸಿಕ್ಕಿಲ್ಲ ಅಂತೇಳಿ ಬಸವರಾಜ ರಾಯರೆಡ್ಡಿ ಅವರು ಇಟ್ಕೊಂಡಿದ್ದಾರೆ. ಈ ರೀತಿ ಎಲ್ಲ ಜಾತಿಗಳ ಕಾರ್ಡನ್ನ ಪ್ಲೇ ಮಾಡ್ತಿದ್ದಾರೆ. ಹಾಗಾಗಿ ಸಾರಿ, ರೆಡ್ಡಿ ಲಿಂಗಾಯತರಿಗೆ ಸಿಕ್ಕಿಲ್ಲ ಅನ್ನುವಂತ.
ಅವ್ರು ರೆಡ್ಡಿ ಲಿಂಗಾಯತರು. ಅಲ್ಲ, ಅದ್ರ ಪ್ರಕಾರ ನೋಡಿದ್ರೆ ಇವರು ಎಚ್ ಕೆ ಪಾಟೀಲ್ಗೆ ಸಿಕ್ಕಿದೆಯಲ್ಲ.
ಅವ್ರ ಒರಿಜಿನಲ್ ವೇಮನ ರೆಡ್ಡಿ ವೇಮನ ಕಮ್ಯುನಿಟಿ ಅಂತ ಹೇಳ್ತಾರೆ, ರಾಮಲಿಂಗಾರೆಡ್ಡಿ ಅವರ ಕಮ್ಯುನಿಟಿಗೆ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಇಂತಹ ಚರ್ಚೆಗಳು ನಡೀತಿದೆ. ಹಾಗಾಗಿ ಮುಖ್ಯಮಂತ್ರಿಗಳು ಪ್ರಾದೇಶಿಕ ಅಸಮತೋಲನ, ಜಾತಿವಾರು ಪ್ರಾತಿನಿಧ್ಯ, ಅನುಭವ ಮತ್ತೆ ರಾಜಕೀಯ ಲೆಕ್ಕಾಚಾರ, ಯಾರನ್ನ ರಾಜಕೀಯವಾಗಿ ಮಂತ್ರಿ ಸ್ಥಾನ ಕೊಟ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲ ಆಗುತ್ತೆ, ಈ ಎಲ್ಲ ಅಂಶಗಳನ್ನ ಪರಿಗಣನೆಗೆ ತೆಗೆದುಕೊಂಡು ಸಂಪುಟ ಪುನರಚನೆ ಮಾಡ್ತಾರೆ ಅನ್ನುವಂಥದ್ದು ಗ್ಯಾರಂಟಿ. ವಿಸ್ತರಣೆ ಅಲ್ಲ, ಪುನರಚನೆ. ಹಾಗಾಗಿ ಆಮೇಲೆ ನಾಗೇಂದ್ರ ಅವ್ರಿಗೊಂದು ಅಶೂರ್ ಮಾಡಿದ್ರು ಅವರು, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಆದ ನಂತರದಲ್ಲಿ ನಿಮ್ಮ ಮಂತ್ರಿ ಸ್ಥಾನ ಕೊಡಬೇಕು ಅಂತ ನಾಗೇಂದ್ರ ಅವರು ಪದೇ ಪದೇ ಕೇಳ್ತಿದ್ದಾರೆ. ಹೀಗಾಗಿ ಇಂಥ ಅನಿವಾರ್ಯತೆಗಳಿಗೆ ಸಿಕ್ಕಿದ್ದಾರೆ.
ಅಲ್ಲ, ಇನ್ನೊಂದೇನು ಅಂತಂದ್ರೆ ಕೆ ಎನ್ ರಾಜಣ್ಣ ಅವರು ಸಂಪುಟದಲ್ಲಿ ಇಲ್ಲದೇ ಇರೋ ಕಾರಣಕ್ಕೋಸ್ಕರ ಮತ್ತೆ ಅದೇ ಸಮುದಾಯದವ್ರನ್ನ ರಿಪ್ಲೇಸ್ ಮಾಡಬೇಕು ಅಂತಂದ್ರೆ ಅದು ಇದು ಎಚ್ ಡಿ ಕೋಟೆಯ ಅನಿಲ್ ಚಿಕ್ಕಮಾದುನ ಅಥವಾ ಇವರು ಹೊಳಲ್ಕೆರೆಯ ಚಳ್ಳಕೆರೆಯ ರಘುಮೂರ್ತಿನ ಅಥವಾ ಎನ್ ವೈ ಗೋಪಾಲ್ ಕೃಷ್ಣ ಅವರ ಅಂತ ಅದು ಚರ್ಚೆ ಆಗ್ತಿದೆ.
ಚಳ್ಳಕೆರೆಯ ರಘುಮೂರ್ತಿನ ಈ ಚರ್ಚೆಗಳು, ಇವೆಲ್ಲವೂ ಡಿಸ್ಕಷನ್ ಈಗ ಇನ್ನೂ ಪ್ರಾರಂಭ ಆಗಿದೆ ಈ ಚರ್ಚೆ. ಹಾಗಾಗಿ ಒಂದು ಶೇಪ್ ಅಪ್ ತಗೊಳ್ಬೇಕಾದ್ರೆ ಇನ್ನೊಂದು 8-10 ದಿವಸ ಬೇಕು. ನನ್ನ ಅನಿಸಿಕೆ ಪ್ರಕಾರ, ನನಗಿರುವಂಥ ಪ್ರಕಾರದಲ್ಲಿ ಅಕ್ಟೋಬರ್ 2ನೇ ವಾರದ ನಂತರದಲ್ಲಿ ಯಾವಾಗ ಬೇಕಾದ್ರೂ ಸಂಪುಟ ವಿಸ್ತರಣೆ, ಸಾರಿ ಪುನರಚನೆ ಆಗ್ಬೋದು ಅನ್ಸುತ್ತೆ.
ಓಕೆ, ಇನ್ನೊಂದೇನಂದ್ರೆ ಇದ್ರ ಜೊತೆಗೆ ಅಧಿಕಾರ ಹಸ್ತಾಂತರದ ಬಗ್ಗೆ ಕೂಡ ಚರ್ಚೆ ಆಗ್ತಿದೆ. ಯಾಕಂದ್ರೆ ನೋಡಿ, ಈಗ ನವೆಂಬರ್ 26 ಅಂತಂದ್ರೆ ನವೆಂಬರ್ 26ಕ್ಕೆ ಆಗ್ತಾನೆ ಅಂತ ಡಿ ಕೆ ಶಿವಕುಮಾರ್ ಎಲ್ಲೋ ಹೇಳ್ಕೊಂಡಿದಾರಂತೆ. ಆಗ ಸರ್ಕಾರ ಬಂದು 2.5 ವರ್ಷ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಸೊ ಆ ಸಾಧ್ಯತೆ ಇದೆಯಾ?
ಇಲ್ಲ, ಅದು ಅಧಿಕಾರ ಹಸ್ತಾಂತರ ಆಗುತ್ತೆ ಅಥವಾ ಇಲ್ಲ ಅಂತ ಚರ್ಚೆಗಳು ನಡೀತಾ ಇದೆ. ಮಾಧ್ಯಮಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ನಡೀತಾ ಇದೆ. ಹೈಕಮಾಂಡ್ನಿಂದ ಇಲ್ಲಿವರೆಗೆ ಈ ರೀತಿಯಾದಂಥ ಅಧಿಕಾರ ಹಂಚಿಕೆ ಸೂತ್ರ ಆಗಿತ್ತು, ಒಪ್ಪಂದ ಆಗಿತ್ತು ಅಂತ ಯಾರೂ ಹೇಳಿಲ್ಲ.
ಹೌದು.
ಸ್ವತಃ ಮುಖ್ಯಮಂತ್ರಿಗಳು ಹೇಳಿಲ್ಲ, ಉಪಮುಖ್ಯಮಂತ್ರಿಗಳು ಹೇಳ್ತಾ ಇಲ್ಲ. AICC ಅಧ್ಯಕ್ಷರು ಕರ್ನಾಟಕದವರೇ ಇದ್ದಾರೆ, ಅವರು ಕೂಡ ಹೇಳ್ತಿಲ್ಲ. ಹಾಗಾಗಿ ಇದು ಆಗುತ್ತಾ ಬಿಡುತ್ತಾ ಅನ್ನುವಂಥದ್ದು ರೇ ಪ್ರಶ್ನೆನೆ.
ಹ್ಮ್
ಒಂದು ನನ್ನ ಗಟ್ ಫೀಲಿಂಗ್ ಏನು ಅಂತಂದ್ರೆ, ಸದ್ಯದ ಪರಿಸ್ಥಿತಿಲಿ ಅದು ಸಾಧ್ಯ ಇಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ, ಸದ್ಯದಲ್ಲಿ ಇಮಿಡಿಯೇಟ್ಲಿ ಇರುವಂಥದ್ದು ಬಿಹಾರ ವಿಧಾನಸಭೆ ಚುನಾವಣೆ.
ಹ್ಮ್
ನಿಮ್ಗೇನೋ ಸಿದ್ದರಾಮಯ್ಯ ಅವರು ಬದಲಾವಣೆ ಮಾಡಿದ ತಕ್ಷಣ ಬಿಹಾರದಲ್ಲಿ ಏನೋ ದೊಡ್ಡ ಇದಾಗುತ್ತೆ ಅಂತ ಏನಿಲ್ಲ, ಕಂಪನ ಆಗ್ಬಿಡುತ್ತೆ ಅಂತ ಏನಿಲ್ಲ.
ನೋ, ಆದ್ರೆ ಆದ್ರೆ ನೋಡಿ, ಎಸ್,
ಆದ್ರೆ ಹಿಂದುಳಿದ ವರ್ಗಗಳ ಒಬ್ಬ ಪ್ರಭಾವಿ ನಾಯಕ ಅನ್ನುವಂಥದ್ದು, ಜೊತೆಗೆ ಕರ್ನಾಟಕದಲ್ಲಿ ನಡೀತಾ ಇರುವಂಥ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಸಮೀಕ್ಷೆ ಇದೆಯಲ್ಲ, ಇದು ಅತ್ಯಂತ ಗಮನ ಸೆಳೆದಿರುವಂಥ ಸಮೀಕ್ಷೆ. ಹಾಗಾಗಿ ಈ ಸಮೀಕ್ಷೆ ನಡೆಯುವಂಥ ಸಮಯದಲ್ಲಿ ಮಧ್ಯಭಾಗದಲ್ಲಿ ನಾಯಕತ್ವ ಬದಲಾವಣೆ ಮಾಡ್ತಾರೆ ಅಂತ ನನಗನ್ಸಲ್ಲ. ಹಾಗಾಗಿ ಈ ಸಮೀಕ್ಷೆಯ ಕೆಲಸ ಪೂರ್ಣಗೊಳ್ಳುವವರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧಿಕಾರ ಸೇಫ್ ಆಗಿರುತ್ತೆ. ಮತ್ತೆ ಬಿಹಾರ ವಿಧಾನಸಭೆ ಚುನಾವಣೆ, ಆ ನಂತರದಲ್ಲಿ ಅದರ ಬೆನ್ನಿಗೆ ಬರುವಂಥ ಕೇರಳ ವಿಧಾನಸಭೆ ಚುನಾವಣೆಯವರೆಗೂ ಈ ಬಗ್ಗೆ ಚರ್ಚೆ ಆಗಲ್ಲ. ಅದರ ಒಂದಂತೂ ಖಚಿತ, ಸಂಪುಟ ವಿಸ್ತರಣೆ ಪುನರಚನೆ ಆಗುತ್ತೆ. ನಾಯಕತ್ವ ಬದಲಾವಣೆ ಬಗ್ಗೆ ನನಗೆ ಅಷ್ಟೊಂದು ಖಚಿತತೆ ಇಲ್ಲ.
Thank you ವೀಕ್ಷಕರೇ. ಇಷ್ಟೊತ್ತು ನಟರಾಜ್ ಅವರು ಈ ಸಂಪುಟ ಪುನರಚನೆ ಮತ್ತು ನಾಯಕತ್ವ ಬದಲಾವಣೆ ಎರಡರ ಬಗ್ಗೆ ಕೂಡ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.